ಕಥೆಗೆ, ಚಿತ್ರಕಥೆಗೆ ಪೋಷಣೆ ಅಂದರೆ ಅದರ ಜೊತೆಗಿರ್ತಕ್ಕಂಥ ಅದರ ಪಾತ್ರ, ಮಿಕ್ಕಿದ ಪಾತ್ರಧಾರಿಗಳು.
ಹೌದು.
ಈ ಮಿಕ್ಕಿದ ಪಾತ್ರಧಾರಿಗಳನ್ನು ಅದನ್ನು ಹೇಗೆ ನೀವು ಯಾರ್ಯಾರನ್ನ ಹೊಸಬ್ರನ್ನ ಆಯ್ಕೆ ಮಾಡಿಕೊಂಡ್ರು ಅಥವಾ ಚಿತ್ರರಂಗದಲ್ಲಿ ಅನುಭವ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡಿಕೊಂಡ್ರು?
ಆ್ಯಕ್ಚುಲಾಗಿ ಎರಡು ಥರನೂ ಮಾಡಿದ್ವಿ. ಒಂದು ಕೆಲವರು ಅನುಭವ ಇರೋರು, ಇನ್ನು ಅನುಭವ ಆಗುವಂಥವ್ರು, ಇಬ್ಬರೂ ನಾವು ಆಯ್ಕೆ ಮಾಡ್ಕೊಂಡ್ವಿ. ಉದಾಹರಣೆಗೆ ಬಲರಾಜ್ ವಾಡಿಯವರು ಮತ್ತು ಬೆನಕ ನಂಜಪ್ಪ ಅವರು, ಇವರೆಲ್ಲ ಸೀಸನ್ಡ್ ಆರ್ಟಿಸ್ಟ್ಗಳು, ಸುಮಾರು ಚಿತ್ರದಲ್ಲಿ ಮಾಡಿದ್ದಾರೆ. ಇವ್ರಿಗೆಲ್ಲ ಒಂದು ಕ್ಯಾರೆಕ್ಟರ್ ಬಿಲ್ಡ್ ಮಾಡಿದ್ವಿ. ಹೊಸಬ್ರಿಗೆ ಒಂದು ಚಿಕ್ಕದಾಗಿ ಒಂದು ಆಡಿಷನ್ ಮಾಡಿದ್ವಿ. ಅಂದರೆ ಗೊತ್ತಿರೋರು ನೋಡಿ ಸರ್ ಅಂದರೆ ಒಂದು ಡೈಲಾಗ್ಸ್ ಹೇಳ್ಸಿ ಇವರು ಓಕೆ ಮಾಡ್ಬೋದು ಅಂತ ಹೇಳಿ ಮಾಡಿಸಿದ್ವಿ. ಸೊ ಹಾಗಾಗಿ ಈ ಒಟ್ಟಾರೆ ಒಂದು ಚಿತ್ರದಲ್ಲಿ ಒಂದು 7 ಕ್ಯಾರೆಕ್ಟರ್ ಮೇಜರ್ ಕ್ಯಾರೆಕ್ಟರ್ ಬರುತ್ತೆ, ಇನ್ನು ಮಿಕ್ಕಿದೆಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಬರ್ತದೆ. ಅಂದರೆ ಹೀರೋ, ಹೀರೋಯಿನ್ನು, ಹೀರೋ ಒಬ್ಬ ಹುಡುಗ, ಹೀರೋಯಿನ್ಗೆ ಅಪ್ಪ ಅಮ್ಮ, ಆಮೇಲೆ ಜರ್ನಿಲಿ ಬರುವಂಥ ಒಂದು ಇಂಟ್ರೆಸ್ಟಿಂಗ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಗಳು, ಅದು ಒಂದೊಂದು ಜರ್ನಿಲಿ ಒಂದೊಂದು ಘಟ್ಟಗಳು ಒಂದೊಂದು ಪಾಠ ಹೇಳ್ತಾ ಹೋಗ್ತವೆ. ಸೊ ಈ ಥರ ಒಟ್ಟಾಗಿ ಒಂದು 30 ಕ್ಯಾರೆಕ್ಟರ್ಸು ಸಿನಿಮಾದಲ್ಲಿ ಬಂದು ಹೋಗ್ತವೆ.
ಅಂದರೆ ಇವಾಗ ಪ್ರೀತಿ ಪ್ರೇಮ ಅಂತ ಬಂದಾಗ ಇದು ಕೆಲವೇ ವರ್ಗಕ್ಕೆ ಸೀಮಿತವಾಗಿರುತ್ತೆ, ಸಾಧ್ಯವಾದ ಯಂಗ್ಸ್ಟರ್ಸ್ ಇರ್ಬೋದು. ನಿಮ್ಮ ಚಿತ್ರ ಏನು ಒಂದೇ ವರ್ಗಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದೀರೋ, ಅದು ಹೇಗೆ?
ಇಲ್ಲ, ನಾನು ಅದೇ ಹೇಳೋದು, ಲವ್ is universal. So ಅದು 8 ವರ್ಷದಿಂದ 80 ವರ್ಷದವರೆಗೂ ಪ್ರೀತಿ ಇರುತ್ತೆ.
Correct correct.
8 ವರ್ಷದ ಹುಡುಗಿಗೆ ಅವ್ರ ಅಪ್ಪನ ಮೇಲೆ ಪ್ರೀತಿ ಇರುತ್ತೆ, 18 ವರ್ಷದ ಹುಡುಗ ಹುಡುಗಿ ಅವರಿಬ್ಬರ ಮೇಲೆ ಪ್ರೀತಿ ಇರುತ್ತೆ. ಇದೇ ಥರ ಒಂದು 5 ಸಿಚುವೇಶನ್ಸು ಈ ಸಿನಿಮಾಲಿ ಬರುತ್ತೆ.
ಓಹೋ.
ಅಂದರೆ ಒಂದು ಹೂ ಮಾರೋರು, ಆಮೇಲೆ ಅಜ್ಜ ಅಜ್ಜಿ, ಮಿಡ್ ಏಜು, ಇವ್ರನ್ನೆಲ್ಲರೂ ನಾನು ಟಾರ್ಗೆಟ್ ಮಾಡಿದ್ದೀನಿ.
ಹ್ಞೂ.
ಸೊ ಹಾಗಾಗಿ ಇದು ಏನಂದರೆ ಫ್ರಮ್ ಸ್ಟಾರ್ಟಿಂಗ್ ಟಿಲ್ ಎಂಡ್, ಅಂದರೆ 8 ವರ್ಷದಿಂದ 80 ವರ್ಷದವ್ರ ತನಕ ಈ ಸಿನಿಮಾನ ನೋಡ್ಬೋದು ನೀವು.
ಯಾರು ನಿಮ್ಮ ಮ್ಯೂಸಿಕ್ ಇದಕ್ಕೆ ಕೊಟ್ಟಿರೋದು?
ಇದಕ್ಕೆ ಮ್ಯೂಸಿಕ್ ಬಂದು ಲವ್ ಪ್ರಾನ್ ಮೆಹ್ತಾ ಅಂತ ಹೇಳಿ, ಅವರು ಸೀನಿಯರ್ ಮೋಸ್ಟ್ ಬಾಂಬೆ ಜಿಂಗಲ್ಸ್ ಮಾಡ್ತಾಯಿದ್ರು.
ಓಕೆ.
ಈಗ 10 ಇಯರ್ಸ್ ಬ್ಯಾಕಿಂದ ಅವರು ಬೆಂಗಳೂರಲ್ಲೇ ಸೆಟ್ಲ್ ಆಗಿದ್ದಾರೆ. ಅವರು ಈ ಚಿತ್ರಕ್ಕೆ ಹಾಡುಗಳು ಸಂಯೋಜನೆ ಮಾಡಿದ್ದಾರೆ.
ಕಡೆಯದಾಗಿ ಈ ಚಿತ್ರವನ್ನು ಯಾಕೆ ನೋಡಬೇಕು, ವಿಭಿನ್ನತೆ ಏನಿದೆ ಅನ್ನೋದನ್ನು ವೀಕ್ಷಕರಿಗೆ ತಿಳಿಸಿದ್ರೆ ಚೆನ್ನಾಗಿರುತ್ತೆ,
ಓಕೆ, ಇವತ್ತಿನ ಕಾಲಘಟ್ಟದಲ್ಲಿ ಪ್ರೇಮ ಚಿತ್ರ ಅಂದರೆ ಜಾಸ್ತಿ ಸೆಕ್ಸು, ಜಾಸ್ತಿ ವಾಯ್ಲೆನ್ಸು, ಅಂದರೆ ಆ ಪ್ರೀತಿಗೆ ಕಾಂಟ್ರಾಸ್ಟೇ ಬೇರೆ ಥರ ಕೊಟ್ಟಿರ್ತಾರೆ. ಅದ್ರಲ್ಲಿ ಮಸಾಲ ಹಾಡು, ಮಸಾಲ ಐಟಮ್ ಸಾಂಗ್ ಇದೆಲ್ಲ ಸೇರಿಸಿ ಏನಾಗ್ತದೆ, ಸಾಕ್ಷಾತ್ಕಾರ ಅಂತ ಒಂದು ಪಿಕ್ಚರ್ನ ಇಲ್ಲಿ ಕಂಪೇರ್ ಮಾಡೋಕ್ಕಾಗೋದಿಲ್ಲ, ಅದರ 1% ನಿಲ್ಲಕ್ಕಾಗಲ್ಲ.
ಅರ್ಥ ಕೊಡಿಸ್ತಾರೆ.
ಸೊ ಒಂದು ಶುದ್ಧ ಪ್ರೇಮ ಕತೆ ಇದು ನಗುವಿನ ಹೂಗಳ ಮೇಲೆ. ಅಂದರೆ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ನೋಡುವಂಥ ಒಂದು ಪರಿಶುದ್ಧವಾದ ಚಿತ್ರ. ಹಾಗಾಗಿ ಅದೇ ನನ್ನ ಚಿತ್ರಕ್ಕೆ ಪ್ಲಸ್ ಪಾಯಿಂಟ್. ನಾವು ಸೆನ್ಸಾರ್ ಆದಾಗಲೂ ಅಷ್ಟೇ, ಸೆನ್ಸಾರ್ ಆದ ತಕ್ಷಣ ಅವರು ಆಫೀಸರ್ ಕರೆದ್ರು, ನಾನು ನಿಲ್ಲಿಸ್ಬಿಟ್ಟೆ ಮಾತಾಡ್ಬಿಟ್ರು, ಏನು ಸರ್ಟಿಫಿಕೇಟ್ ಬೇಕು ಅಂದರು. ನಿಮಗೇನಾಗುತ್ತೆ ಸರ್ಟಿಫಿಕೇಟ್, ಏನು ಕಟ್ಸಿಲ್ಲ, ಅದೇ ನೀಟಾಗಿದೆ ಸಿನಿಮಾ, you certificate ಒಂದು. So that was a very good certificate for us. So ಮನೆಯವರೆಲ್ಲರೂ ಬಂದು ನೋಡುವಂಥ ಚಿತ್ರ ಇದು ನಗುವಿನ ಹೂಗಳ ಮೇಲೆ.